ಗಡಿಯಾರ ನೋಡಿಕೊಳ್ಳುತ್ತಾ ಧಾವಂತದಿಂದ ಒಳಬಂದು ಕುಳಿತ ಮೈತ್ರಿ ತಟ್ಟನೆ ಸುತ್ತಲೂ ನೋಟ ಹರಿಸಿದಳು. ಯಾವ ಪರಿಚಿತ ಮುಖಗಳು ಅಂತ ಅನಿಸ್ಲಿಲ್ಲ. ಮರುಕ್ಷಣವೇ ಅವಳಿಗೆ ತನ್ನ ಅನಿಸಿಕೆಯ ಬಗ್ಗೆ ನಗು ಉಕ್ಕಿ ಬಂದರೂ ಸುತ್ತ ಕಾಣಬರುತ್ತಿದ್ದ ಹದಿ ಹರೆಯದ ಹೆಣ್ಣು ಗಂಡಿನ ಮುಖಗಳನ್ನ ವೀಕ್ಷಿಸುತ್ತಾ ಅವಳು ಒಮ್ಮೆಲೆ ಸಪ್ಪಗಾದಳು. ಅವ್ಯಕ್ತ ತಲ್ಲಣ ಅವಳ ಒಳಗನ್ನ ಅಲುಗಿಸಿತ್ತು. ಕೈಲಿದ್ದ ಫೈಲ್ ಕೆಳಜಾರಿ ಅದರೊಳಗಿದ್ದ ಪತ್ರೆಗಳೆಲ್ಲ ನೆಲದ ಮೇಲೆ ಚೆಲ್ಲಾಪಿಲ್ಲಿಯಾದವು. ಮೈತ್ರಿ ಮತ್ತಷ್ಟು ಗಾಬರಿಗೊಂಡು ಅವುಗಳನ್ನ ನಡುಗುವ ಕೈಗಳಿಂದ ಹಿಕ್ಕಿಕೊಂಡು ಫೈಲ್ನೊಳಗೆ ತುರುಕುವಷ್ಟರಲ್ಲಿ ಅವಳ ಹಣೆಯ ಮೇಲೆ ಬೆವರಿನ ಬಿಂದುಗಳು ಕವಿದುಕೊಂಡಿದ್ದವು. ಸರ್ಕಾರ ಇದೀಗ ತಾನೇ ವಹಿಸಿಕೊಂಡಿದ್ದ ಆ ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಪರ್ಸನಲ್ ಸೆಕ್ರೆಟರಿ ಹುದ್ದೆಗೆ ನಲವತ್ತಕ್ಕೂ ಹೆಚ್ಚು ಮಂದಿ ಸಂದರ್ಶನಕ್ಕೆ ಬಂದಿದ್ದರು. ಮೈತ್ರಿಯ ಎದೆಯೊಳಗೆ ತಳಮಳ. ಹೆಚ್ಚು ಕಡಿಮೆ ತನ್ನೊಬ್ಬಳ ಹೊರತಾಗಿ ಉಳಿದವರೆಲ್ಲ ಸಣ್ಣ ವಯಸ್ಸಿನವರೇ. ಲವಲವಿಕೆಯ ಉತ್ಸಾಹಿ ಯುವಕರು, ಸೆಲ್ವಾರ್ ಕಮೀಸ್, ಜೀನ್ಸ್ ಪ್ಯಾಂಟ್, ಬಿಗಿಯಾದ ಟಾಪ್ ತೊಟ್ಟ ಆಧುನಿಕ ಬೆಡಗಿಯರು. ಮುಖದಲ್ಲಿ ದಟ್ಟ ಕಾರ್ಮೋಡ, ಚಿಂತೆಯ ಬೇರುಗಳು ಹಬ್ಬಿಕೊಂಡಿದ್ದವು. ತನ್ನದು ವ್ಯರ್ಥ ಪ್ರಯತ್ನವೇ? ಮುಖ ಗೆಡಿಸಿಕೊಳ್ಳುವ ಬದಲು ಸಂದರ್ಶನಕ್ಕೆ ಹಾಜರಾಗದೆ ಹಾಗೆ ಹಿಂತಿರುಗಿ ಹೋಗ್ಬಿಡ್ಲೆ ಎಂದು ಮನಸ್ಸು ಹಿಂದೆ ಜಗ್ಗುತ್ತಿತ್ತು. ಇರುವ ಒಂದು ಖಾಲಿ ಹುದ್ದೆಗೆ ಬಹುಶಃ ತನಗಿಂತ ಹೆಚ್ಚು ಅರ್ಹತೆ, ಪ್ರಭಾವ ಪಡೆದಿರಬಹುದಾದ ಇಂತಹ ಬೆಡಗಿಯರ ಮಧ್ಯೆ ತಾನು ಸ್ಪರ್ಧಿಸುವುದು ಎಷ್ಟು ಉಚಿತ ಎಂಬ ಕೀಳರಿಮೆ ತಲೆ ಎತ್ತಿದಾಗ ಅವಳ ಮನಸ್ಸು ಡೋಲಾಯಮಾನವಾಯಿತು. ಈಗಾಗಲೇ ಸುಮಾರು ಹದಿನೆಂಟು ಇಪ್ಪತ್ತು ಜನರ ಸಂದರ್ಶನ ಮುಗಿದಿತ್ತು. ನಿರಾಸೆಯಿಂದ ಮುದುಡಿ ಹೋಗಿದ್ದ ಮೈತ್ರಿ ಮನೆಗೆ ಹಿಂತಿರುಗುವುದೇ ಲೇಸೆಂದು ಮೇಲೆ ಏಳುತ್ತಿದ್ದವಳನ್ನ ಅಟೆಂಡರ್ನ ಕರೆ ತಡೆದು ನಿಲ್ಲಿಸಿತು. ಒಮ್ಮೆಲೆ ಗಾಬರಿ ಅವಳ ಮುಖವನ್ನು ಆವರಿಸಿತು. ಮೈತ್ರಿ, ನೀವೇನ್ರಮ್ಮ, ಬಿರ್ರನೆ ಬರ್ರಿ. ಮೈತ್ರಿ ದಡಬಡ ಮೇಲೆದ್ದು ಫೈಲನ್ನ ಎದೆಗಪ್ಪಿಕೊಂಡು ಮೈತುಂಬ ಸೆರಗು ಹೊದ್ದುಕೊಂಡು ಒಂದಾನೊಂದು ಕಾಲದಲ್ಲಿ ಮೋಹಕ ಸೌಂದರ್ಯದಿಂದ ಬೀಗುತ್ತಿದ್ದ ತನ್ನ ಮೊಗದ ಮೇಲೆ ಇಳಿಬಿದ್ದಿದ್ದ ಮುಂಗೂದಲ ಮೇಲೆ ಕೈಯಾಡಿಸಿ ಅಟೆಂಡರ್ ತೆರೆದಿದ್ದ ಬಾಗಿಲೊಳಗೆ ಮೆಲ್ಲನೆ ಅಡಿ ಇರಿಸಿದಳು. ನಮಸ್ಕಾರ ಸರ್. ಎದುರಿಗೆ ಲಾಳಾಕಾರದ ಮೇಜಿನ ಸುತ್ತ ಕುಳಿತ ಮೂವರು ಸಂದರ್ಶಕ ಮಹಾಶಯರಿಗೆ ತಲೆ ಎತ್ತದೆ ಕೈ ಮುಗಿದಳು. Please take your seat. ಕಂಚು ಮೊಳಗಿದಂತಹ ತುಂಬು ಕಂಠದ ಅಪ್ಪಣೆಯ ಧ್ವನಿ ಎದುರಿನಿಂದ ತೇಲಿ ಬಂದಾಗ ಮೈತ್ರಿ ತಟಕ್ಕನೆ ತಲೆ ಎತ್ತಿ ನೋಡಿದಳು. ತುಂಬ ತುಂಬ ಪರಿಚಿತವಾದ ಧ್ವನಿ. ಗಂಟೆ ಗಂಟಲೆ ಇದೇ ಕಂಠದ ಮಾತುಗಳನ್ನು ಕೇಳಿದ ನೆನಪು ಎದೆಯೊಳಗೆ ಮೊರೆಯಿತು. ತನ್ನಿಂದ ಎಂಟು ಅಡಿ ಅಂತರದಲ್ಲಿ ಕುಶನ್ ಸೀಟಿನಲ್ಲಿ ಕುಳಿತಿದ್ದಾತನ ಗೋಲ್ಡನ್ ಫ್ರೇಮಿನ ಕನ್ನಡಕದ ಹಿಂದಿದ್ದ ಪಿಡುಚು ಕಣ್ಣುಗಳನ್ನು ದಿಟ್ಟಿಸುತ್ತಾ ಅವಳ ಗಂಟಲ ದ್ರವ ಆರತೊಡಗಿತು. ಅಯಾಚಿತವಾಗಿ ಅವಳ ದಿಟ್ಟಿ ನೆಲಕ್ಕೂರಿತು. ಇನ್ಮುಂದೆ ನಡೆದದ್ದೆಲ್ಲ ಯಾಂತ್ರಿಕ. Very good, we will let you know. ಆತನ ಧ್ವನಿ ಕಿವಿಯನ್ನ ತುಂಬುತ್ತಿದ್ರೆ ಅವಳ ದೃಷ್ಟಿ ಆತನ ಮುಂದಿದ್ದ ಹಿತ್ತಾಳೆಯ ಫಲಕದ ಮೇಲೆ ಕೀಲಿಸಿ ನಿಂತಿತ್ತು. Raghuchandra I A S. ಅವಳು ಅಲ್ಲಿಂದ ಹೊರ ಬೀಳುವಷ್ಟರಲ್ಲಿ ಅವಳ ಮೈ ಸಂಪೂರ್ಣ ಬೆವರಿನಿಂದ ತೊಯ್ದು ಹೋಗಿತ್ತು. ಕಣ್ಣು ನಿಜವನ್ನೇ ಕಾಣ್ತಾ ಇದ್ರೂ ಮನಸ್ಸು ನಂಬಲಾಗದೆ ಒಯ್ದಾಡ್ತಿತ್ತು. ಹನ್ನೆರಡು ವರ್ಷಗಳ ಬಳಿಕ ರಘು ತನಗೆ ಹೀಗೆ ದರ್ಶನ ಕೊಡುತ್ತಾನೆಂದು ಅವಳು ಕನಸು ಮನಸ್ಸಿನಲ್ಲೂ ನೆನೆಸಿರಲಿಲ್ಲ. ಹೆಚ್ಚು ಕಡಿಮೆ ಅವನು ಅವಳ ಪಾಲಿಗೆ ಸತ್ತೇ ಹೋಗಿದ್ದ. ಎಂಥ ವಿಪರ್ಯಾಸ! ಸ್ಥಾನ ಅದಲು ಬದಲಾಗಿತ್ತು. ಅಧಿಕಾರ, ಗತ್ತು, ಟೇಂಕಾರಗಳ ಸಹಿತ. ದಾರಿಯುದ್ದಕ್ಕೂ ತನ್ನನ್ನ ಮುತ್ತಿದ್ದ ಆಶ್ಚರ್ಯದಿಂದ ಅವಳು ಬಿಡುಗಡೆ ಹೊಂದಲು ಆಗೇ ಇರಲಿಲ್ಲ. ಅಂದಿನ ಬಡಕಲು ಎಳಸು ಮುಖದ ರಘು ಹೀಗೆ ಗಾಂಭೀರ್ಯ ಪ್ರೌಢಿಮೆಗಳ ಅಚ್ಚಾಗಿ ತನ್ನ ಹೆಸರಿನ ಮುಂದೆ I A S ಎಂದು ಮುದ್ರಿಸಿಕೊಂಡು ತನಗೆ ಹೀಗೆ ಎದುರಾಗುವನೆಂದು ಯಾರು ಕಂಡಿದ್ದರು? ಒಂದೆಡೆ ರಘುವಿನ ಬೆಳವಣಿಗೆ, ಅನಿರೀಕ್ಷಿತ ಭೇಟಿಯ ಬಗ್ಗೆ ಅಚ್ಚರಿ ಜಲಪಾತವಾಗಿದ್ದರೆ, ಇನ್ನೊಂದೆಡೆ ಅವಳ ಮನ ಸೋಲಿನ ಮೇಲೆ ಸೋಲಿನ ಪೆಟ್ಟು ತಿಂದು ನಿರಾಶೆಯಿಂದ ಕುಗ್ಗುತ್ತಿತ್ತು. ಹಾಗಾದರೆ ತನ್ನ ಪ್ರಯತ್ನ ಈ ಬಾರಿಯೂ ವ್ಯರ್ಥ. ಎಂ ಡಿ ರಘುವಿನ ತೀರ್ಮಾನವೇ ಇಲ್ಲಿ ಅಂತಿಮ ತೀರ್ಮಾನವೆಂಬ ಸತ್ಯ ಗೋಚರಿಸಿದಂತೆ ಅವಳ ಮನದಲ್ಲಿ ಕಣ್ಮಿಟುಕಿಸುತ್ತಿದ್ದ ಕಟ್ಟಕಡೆಯ ಆಶಾಕಿರಣವು ನಂದಿಹೋಯಿತು. ಮುಂದೆ ಕಣ್ಣಿಗೆ ಕಪ್ಪು ಕಾವಳ ಮುತ್ತಿ ಮುಗ್ಗರಿಸಿದಳು. ಬಲ ಹೆಬ್ಬೆರಳಿನಲ್ಲಿ ರಕ್ತ ಅನಿಸಿಕೊಂಡು ಕುಂಟುತ್ತಾ ಗೇಟು ತೆರೆದ ಮೈತ್ರಿಯ ಮುಖಭಾವದಿಂದಲೇ ಬಾಗಿಲಿಗೊರಗಿ ನಿಂತಿದ್ದ ಅವಳತ್ತಿಗೆ ಸಂದರ್ಶನದ ಫಲಿತಾಂಶ ಗ್ರಹಿಸಿ ಮೂತಿ ಸೊಟ್ಟಗೆ ಮಾಡಿ ಧಡಕ್ಕನೆ ಒಳ ಸರಿದಳು. ಮೈತ್ರಿಯ ಕಣ್ಣ ಕೆರೆ ತುಂಬಿ ನಿಂತಿತ್ತು. ನಡುಮನೆಯಲ್ಲಿ ಅಬೆಯಾಡುವ ಇಡ್ಲಿಯನ್ನ ಚಟ್ನಿಯಲ್ಲಿ ಅದ್ದಿಕೊಂಡು ತಿನ್ನುತ್ತಿದ್ದ ಅಣ್ಣನಿಗೆ ಕಾಣದಂತೆ ಕಂಬನಿ ಮಿಡಿದು ನಿಟ್ಟುಸಿರುಗರೆಯುತ್ತಾ ಸೋಫಾದ ಮೇಲೆ ಕುಕ್ಕರಿಸಿದಳು. ಏನು ಈ ಸಲವಾದರೂ ಕೆಲಸ ಸಿಗುತ್ತೋ ಇಲ್ವೋ? ಕರ್ಕಶವಾಗಿತ್ತು ಅಣ್ಣನ ಕಂಠ ತಾಸಾರದಿಂದ. ಮೈತ್ರಿಯ ನಾಲಿಗೆ ಮೇಲೆಗೇಳಲಿಲ್ಲ. ಭಾರವಾದ ಕಣ್ಣುಗಳನ್ನೆತ್ತಿ ಎದುರಿಗೆ ಕಾಫಿಯ ಲೋಟ ಹಿಡಿದು ಬರುತ್ತಿದ್ದ ಅತ್ತಿಗೆಯತ್ತ ನೋಟ ತಿರುಗಿಸಿದಳು. ಆದರವಳು ನಾದಿನಿಯತ್ತ ಅಲಕ್ಷ್ಯದ ನೋಟ ಬಿಸಾಕಿ ಲೋಟವನ್ನ ಗಂಡನ ಕೈಗಿತ್ತಳು. ಗಂಟಲೊಣಗಿ ಬಂದು ಒಂದು ತೊಟ್ಟು ಕಾಫಿಯನ್ನ ನಿರೀಕ್ಷಿಸಿದ್ದ ಮೈತ್ರಿಯ ಮೊಗ ಅರಕ್ತವಾಯಿತು. ಮೇಲೆದ್ದು ಟೇಬಲಿನ ಮೇಲೆ ಫೈಲನ್ನ ಕುಕ್ಕಿ ಸೀದಾ ಅಡುಗೆ ಮನೆಯೊಳಗೆ ನುಗ್ಗಿ ಒಂದು ತಂಬಿಗೆ ನೀರನ್ನ ಘಟಘಟನೆ ಕುಡಿದು ತನ್ನ ಕೋಣೆಗೆ ಬಂದು ಹಾಸಿಗೆ ಮೇಲೆ ಬಿದ್ದುಕೊಂಡಳು. ಅವಳ ಎದೆಯೊಳಗೆ ಗೂಡು ಕಟ್ಟಿದ್ದ ಅಹಂಕಾರ, ತಪ್ಪು ತಿಳುವಳಿಕೆ, ಭ್ರಮೆಗಳೆಲ್ಲ ಒಂದೊಂದಾಗಿ ಕಳಚಿಕೊಳ್ಳುತ್ತಾ ಅವು ಅವಳ ಕಣ್ಣಿನ ಮೂಲಕ ಕೆನ್ನೆ ಮೇಲೆ ಜಾರತೊಡಗಿದ್ದವು. ಮೈತ್ರಿ ಹಾಗೂ ರಘುಚಂದ್ರ ಇಬ್ಬರು ಸುಮಾರು ಬುದ್ಧಿ ತಿಳಿದಾಗಿನಿಂದಲೂ, ಅಂದ್ರೆ ಮಿಡಲ್ ಸ್ಕೂಲ್ನಿಂದ ಒಂದೇ ಕ್ಲಾಸ್ನಲ್ಲಿ ಓದ್ತಾ ಇದ್ರು. ಮನೆಯು ಒಂದೆರಡು ರಸ್ತೆ ಆಚೀಚೆ. ಮೈತ್ರಿಯ ಬಂಧುಗಳ ಮನೆಯಲ್ಲಿ ಅನಾಥನಾಗಿದ್ದ ರಘು ವಾರಾನ್ನ ಮಾಡಿಕೊಂಡು ಬೆಳೆಯುತ್ತಿದ್ದ. ಒಂದೇ ಶಾಲೆ, ಒಂದೇ ತರಗತಿ, ಒಂದೇ ನೆಂಟಸ್ತನದ ವಲಯದಲ್ಲಿ ಒಡನಾಡುತ್ತಿದ್ದ ಇಬ್ಬರಲ್ಲೂ ಸಹಜವಾಗಿ ಸ್ನೇಹ, ಸಲುಗೆ. ಇಬ್ಬರೂ ಒಬ್ಬರನ್ನೊಬ್ಬರು ಮೀರಿಸುವ ಬುದ್ಧಿವಂತರೇ. ಒಂದು ವರ್ಷ ಪ್ರಥಮ ರ್ಯಾಂಕ್ ಅವನು ಗಿಟ್ಟಿಸಿದ್ರೆ ಇನ್ನೊಂದು ವರ್ಷ ಇವಳ ಪಾಲು. ಚಿಕ್ಕಂದಿನಲ್ಲೇ ತಾಯಿಯನ್ನ ಕಳೆದುಕೊಂಡಿದ್ದಳು ಮೈತ್ರಿ. ರಾಮರಾಯರ ಒಬ್ಬನೇ ಮಗ ಮಧು ಮತ್ತು ಒಬ್ಬಳೆ ಮಗಳು ಮೈತ್ರಿ. ಹೀಗಾಗಿ ಮೈತ್ರಿ ತಂದೆಯ ಅಪಾರ ಪ್ರೀತಿ ಶ್ರೀಮಂತಿಕೆಯಲ್ಲಿ ಕೊಚ್ಚಿ ಸೊಕ್ಕಿ ಬೆಳೆದಳೆಂದರೆ ತಪ್ಪಿಲ್ಲ. ಜೊತೆಗೆ ಜೊತೆಯ ಹುಡುಗಿಯರಲ್ಲೆಲ್ಲ ಎದ್ದು ಕಾಣುವ ರೂಪ, ಬುದ್ಧಿವಂತಿಕೆಯು ಅವಳಿಗೆ ಕೋಡನ್ನ ಬೆಳೆಸಿತ್ತು. ಡಿಗ್ರಿ ತರಗತಿಯವರೆಗೂ ರಘು ಮತ್ತು ಮೈತ್ರಿ ಒಟ್ಟಿಗೆ ಓದಿದ್ರು. ಸ್ನಾತಕೋತ್ತರ ಪದವಿಗೆ ಬರುವ ಹೊತ್ತಿಗೆ ಬೇರೆ ಬೇರೆ ವಿಷಯಗಳನ್ನಾಯ್ದುಕೊಂಡು ಅವರು ಕವಲಾಗಿದ್ದರು. ರಾಮರಾಯರಿಗೆ ರಘು ಎಂದರೆ ತುಂಬಾ ಅಕ್ಕರೆ. ಅವನ ಬುದ್ಧಿಶಕ್ತಿ, ಪ್ರತಿಭೆ, ವಿನಯಪರ ನಡವಳಿಕೆ ಕಂಡು ಮೆಚ್ಚು. ಅವನೊಡನೆ ಅವರು ಎಷ್ಟೋ ವಿಷಯಗಳನ್ನ ಕುರಿತು ಚರ್ಚಿಸ್ತಾ ಇದ್ರು. ಆಗೆಲ್ಲ ಅವನ ಊಟ ತಿಂಡಿಗಳೆಲ್ಲ ಇಲ್ಲೇ. ಅವನು ಅವರ ಮನೆಯವರಲ್ಲಿ ಒಬ್ಬನಾಗಿ ಹೋಗಿದ್ದ. ರಘುಚಂದ್ರ ಫಸ್ಟ್ ಕ್ಲಾಸ್ನಲ್ಲಿ ಪಾಸಾಗಿ ಕಾಲೇಜೊಂದರಲ್ಲಿ ಲೆಕ್ಚರರ್ ಆಗಿ ಕೆಲಸಕ್ಕೆ ಸೇರಿದ. ಮೈತ್ರಿ ಪಾಸಾದ ತಕ್ಷಣ ರಾಮರಾಯರು ಅವಳ ಜಾತಕದ ನಕಲುಗಳನ್ನು ಮಾಡಿಸಿ ವರಾನ್ವೇಷಣೆಗೆ ತೊಡಗಿದ್ರು. ಎಂದಿನಂತೆ ಒಂದು ಸಂಜೆ ರಾಮರಾಯರು ಹೊರಗಡೆ ಹೋಗಿದ್ರು. ಮಧು ಟೇಬಲ್ ಟೆನ್ನಿಸ್ ಆಟವಾಡಲು ಕ್ಲಬ್ಗೆ ಹೋಗಿದ್ದ. ಮನೆಯಲ್ಲಿ ಮೈತ್ರಿ ಒಬ್ಬಳೇ ಕತೆ ಪುಸ್ತಕ ಓದುತ್ತಾ ಹಾಗೆ ಸೋಫಾದ ಮೇಲೆ ಒರಗಿದ್ದಳು. ಕರೆಗಂಟೆಯ ಸದ್ದಾಯಿತು. ಬಾಗಿಲು ತೆರೆದಳು ಮೈತ್ರಿ. ಅಲೋ ಎಂದು ಅಲ್ಕೇರಿದ ರಘುಚಂದ್ರ. ಅವಳ ಮುಖ ಸಡಿಲಿಸದೆ ತನ್ನ ಮೊದಲಿನ ಭಂಗಿಯಲ್ಲೇ ಸೋಫಾದ ಮೇಲೆ ಹೋಗಿ ಕುಳಿತು ಕಾದಂಬರಿಯಲ್ಲಿ ಮುಖ ಒದಗಿಸಿದಳು. ಐದತ್ತು ನಿಮಿಷ ಸರಿಯಿತು. ಅವಳ ಗಮನ ಕೊಂಚವೂ ವಿಚಲಿತವಾಗಲಿಲ್ಲ. ರಘುವಿಗೆ ಕೂತ್ಕು ಎಂದು ಸಹ ಅವಳು ಔಪಚಾರಿಕತೆಗಾದರೂ ಹೇಳಲಿಲ್ಲ. ಅದನ್ನ ನಿರೀಕ್ಷಿಸದ ಅವನು ತಾನೇ ನಿಸ್ಸಂಕೋಚದಿಂದ ಕುರ್ಚಿ ಮೇಲೆ ಅವಳಿಗೆ ಎದುರಾಗಿ ಕುಳಿತು ಅವಳ ಸುಂದರ ಮುಖದಲ್ಲಾಗುತ್ತಿದ್ದ ಏರಿಳಿತಗಳನ್ನ ಗಮನಿಸುತ್ತಾ ಕುಳಿತು ಆನಂದಿಸುತ್ತಿದ್ದ. ರಘು ಗೋಡೆ ಗಡಿಯಾರ ಏಳು ಒಡೆದಾಗಷ್ಟೇ ಎಚ್ಚೆತ್ತ. ಮೈ ಸೆಟೆಸಿ ಸರಿಯಾಗಿ ಕೂತು ಅವಳತ್ತ ಬಾಗಿ ಗಂಟಲು ಸರಿ ಮಾಡಿಕೊಂಡ. ಅವಳ ಗಮನ ಕೊಂಚವೂ ಚದುರ್ಲಿಲ್ಲ. ಕಡೆಗೆ ಅವನೇ ಮೆಲ್ಲನೆ, ಮೈತ್ರಿ, ನಿನ್ನ ಹತ್ರ ಒಂದು ವಿಷಯ ಮಾತಾಡ್ಬೇಕಿತ್ತು ಎಂದ ಎಂಜಲು ನುಂಗುತ್ತಾ. ಅವಳು ಹಾ ಹ್ಞೂ ಎನ್ಲಿಲ್ಲ. ಮತ್ತೆ ಅವನೇ ಮೈತ್ರಿ ಎಂದು ಅಂಗಲಾಚಿದ. ಏನೋ ನಿಂದೊಳ್ಳೆ ಕಾಟು ಹೋಯ್ತಲ್ಲ, ಏನ್ ಹೇಳ್ಬೇಕಂತಿದ್ಯೋ ಅದನ್ನ ಒದರಿ ಎದ್ದು ಹೋಗು ಎಂದಳು ಒರಟಾಗಿ ಪುಸ್ತಕದಿಂದ ಮುಖವೆತ್ತದೆ. ಅವಳ ಪ್ರತಿಕ್ರಿಯೆ ಕಂಡು ರಘು ಪೆಚ್ಚಾದರೂ ಸಾವರಿಸಿಕೊಂಡು ಇದ್ಬದ್ದ ಧೈರ್ಯವನ್ನೆಲ್ಲ ಗುಡ್ಡೆ ಮಾಡಿಕೊಂಡು ಮತ್ತೆ, ಮಾವ ನಿನಗೆ ಗಂಡು ನೋಡ್ತಿದ್ದಾರಂತೆ ಎಂದಾಗ, ಹೌದು, ಅದರಿಂದ ನಿನ್ನ ಗಂಟೆನೋಯ್ತು ಸಿಡಾರ್ನೆ ಬಂತು ಅವಳಿಂದ ಉತ್ತರ. ರಘುವಿನ ಗಂಟಲೊಳಗಿದ್ದ ಮಾತುಗಳೆಲ್ಲ ಅಳುಕಿನಿಂದ ಒಳಗೆ ಜಾರಿ ಹೋದವು. ಅವಳ ಹುಬ್ಬುಗಳು ಗಂಟಾಗಿದ್ದವು. ಅದೇನು ಹೇಳೋದಾದ್ರೆ ಬೇಗ ಹೇಳು. ರಘು ಮುಖ ಕೆಂಪಗಾಗಿಸಿಕೊಂಡು ತಲೆ ಬಾಗಿಸಿ ನೋಡಿದ. ನಾನಿನ್ನ ಪ್ರೀತಿಸ್ತಾ ಇದ್ದೀನಿ ಮೈತ್ರಿ, ನೀನು ನನ್ನ ಮದುವೆ ಆಗ್ತೀಯಾ? ಅವನ ಮಾತು ಮುಗಿಯುವುದರಲ್ಲಿ ರಪ್ಪನೆ ಅವನ ಕಪಾಳದ ಮೇಲೊಂದು ಏಟು ಬಿಸಿತು. How dare you are. Maitri ಕೈಲಿದ್ದ ಪುಸ್ತಕವನ್ನ ನೆಲಕ್ಕೆ ಅಪ್ಪಳಿಸಿ ಎದ್ದು ನಿಂತು ರಣಚಂಡಿಯಂತೆ ಅವನನ್ನೇ ನುಂಗುವಂತೆ ನೋಡ್ತಿದ್ದಳು. ರಘು ಅವಳ ಅವತಾರ ಕಂಡು ತತ್ತರಿಸಿ ಹೋದ. ಈ ಪ್ರಶ್ನೆ ಕೇಳಕ್ಕೆ ನಿನಗೆಷ್ಟು ಧೈರ್ಯ? ನಾನೆಲ್ಲಿ ನೀನೆಲ್ಲಿ? ಈ ಆಸೆ ಇಟ್ಕೊಂಡು ಎಷ್ಟು ದಿನದಿಂದ ಹೊಂಚಾಗ್ತಿದ್ದೆ. ಈ ಆಸೆ ಇಟ್ಕೊಳ್ಳೋಕೆ ನಿನಗೆ ಯಾವ ಯೋಗ್ಯತೆ ಇದೆ? ಹ್ಞೂ, ನನ್ನ ಮದುವೆ ಆಗ್ತೀನಂತ ಕೇಳ್ತಿದೀಯಲ್ಲ, ಹಬ್ಬ, ನನ್ನ ರೂಪ ಅಂತಸ್ತು ನೆಂಟಸ್ತನಗಳಿಗೆ ನೀನು ಸಮಾನನಾ? ಈ ದುರಾಸೆ ನಿನಗ್ಯಾಕೆ ಬಂತು? ರಘು ನಾಚಿಕೆಯಿಂದ ತಲೆ ಬಾಗಿಸಿದ. ನಿನ್ನ ಜಾಗದಲ್ಲಿ ನೀನಿರ್ಬೇಕು ತಿಳ್ಕೊ. ನಿನಗೆ ದಕ್ಕುವಂತ ಸಾಮಾನ್ಯ ಹೆಣ್ಣು ನಾನು ಅಂತ ಅನ್ಕೊಂಡ್ಯಾ? ಹ್ಞೂ ಕೇಳು, ನಮ್ಮಪ್ಪ ನನಗೆ ತಕ್ಕದಾದಂತಹ ಸುರಸುಂದರಾಂಗ ಇಂಜಿನಿಯರು ಡಾಕ್ಟರು ಫಾರಿನ್ನಿಂದ ಬಂದ ಹುಡುಗನನ್ನ ಹುಡುಕಿ ತರ್ತಾರೆ, ಗ್ರ್ಯಾಂಡ್ ಆಗಿ ಮದುವೆ ಮಾಡ್ತಾರೆ. ನಿನ್ನಂಥವನನ್ನ ನಾನು ಕಣ್ಣೆತ್ತಿ ಸಹ ನೋಡಲ್ಲ. ನಿನ್ನ ಚೌಕಟ್ಟಿನಲ್ಲಿ ನೀನಿರ್ಬೇಕು. ನಿನ್ನ ಇತಿ ಮಿತಿ ಏನು ಅಂತ ತಿಳ್ಕೊಂಡು ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡು ಈಗ ಎಂದು ಅಬ್ಬರಿಸಿದ್ದಳು. ಅಂದು ಅವಳ ದೃಷ್ಟಿಯಿಂದ ಮರೆಯಾಗಿ ಹೋದ ರಘು ಹನ್ನೆರಡು ವರ್ಷಗಳ ನಂತರ ಇಂದು ಅವಳ ನೆನಪನ್ನ ಕೆದಕಿದ್ದ. ನೆನಪಿನ ಉಬ್ಬಸದಿಂದ ಮೈತ್ರಿಯ ಎದೆ ಸಶಬ್ದವಾಗಿ ಏರಿಳಿಯುತ್ತಿತ್ತು. ಅಷ್ಟರಲ್ಲಿ ಒಳಗೆ ಬಂದ ಅವಳ ಹತ್ತು ವರ್ಷದ ಮಗಳು ಶ್ರುತಿ ಹಾಸಿಗೆಯ ಮೇಲೆ ಬೋರಲು ಬಿದ್ದು ಬಿಕ್ಕುತ್ತಿದ್ದ ತಾಯಿಯ ಮೈ ದಡವುತ್ತಾ ಏನಾಯ್ತಮ್ಮ ಎಂದು ತಾನು ಅಳಲು ಶುರು ಮಾಡಿದಳು. ಕಳೆದ ಹನ್ನೆರಡು ವರ್ಷಗಳು ಹೇಗೆಲ್ಲ ಮಗುಲಾದವು ಎಂದು ಯೋಚಿಸತೊಡಗಿದ್ದ ಮೈತ್ರಿಯ ಕಂಗಳು ಮತ್ತೆ ಹಸಿಯಾಗಿ ಹನಿ ಇಕ್ಕಿದವು. ರಾಮರಾಯರು ನಿಶ್ಚಯಿಸಿದಂತೆ ಮಗಳ ರೂಪ ಓದಿಗೆ ತಕ್ಕದಾದಂತಹ ಭಾರಿ ಇಂಜಿನಿಯರ್ ಹುಡುಗನನ್ನೇ ಆರಿಸಿದ್ರು. ವರುಣ್ ಒಳ್ಳೆಯ ಮಾತುಗಾರ. ಪ್ರಥಮ ನೋಟದಲ್ಲೇ ಮೈತ್ರಿ ಅವನ ಎಲ್ಲ ಅರ್ಹತೆಗಳಿಗೂ ಮಾರುಹೋಗಿದ್ದಳು. ಕೆಲವೇ ದಿನಗಳಲ್ಲಿ ಅವಳ ವಿವಾಹ ವಿಜೃಂಭಣೆಯಿಂದ ನಡೆಯಿತು. ಮಧುಚಂದ್ರದ ಅವಧಿಯಲ್ಲಿ ಮೈತ್ರಿ ಹಕ್ಕಿಯಾಗಿ ವಿಹರಿಸಿದಳು. ಅವಳಿಗೆ ವೀಸಾ ಸಿಗದ ಕಾರಣ ಅವಳ ಗಂಡನೊಬ್ಬನೇ ಅಮೆರಿಕಾಗೆ ಹೋಗ್ಬೇಕಾಯ್ತು. ಇಷ್ಟರಾಗಲೇ ಮೈತ್ರಿ ಗರ್ಭಿಣಿಯಾಗಿದ್ದಳು. ಹೆಣ್ಣು ಮಗುವು ಹುಟ್ಟಿತು. ವರ್ಷ ಕಳೆದ ನಂತರ ತಾಯಿ ಮಗುವನ್ನ ಒಟ್ಟಿಗೆ ಅಮೆರಿಕಕ್ಕೆ ಕಳಿಸಿಕೊಡುವ ರಾಯರ ಯೋಜನೆ ತಲೆಕೆಳಗಾಯ್ತು.
ಮೈತ್ರಿಯ ಯಾವ ಪತ್ರಗಳಿಗೂ ಅವಳ ಗಂಡನಿಂದ ಉತ್ತರ ಬರಲಿಲ್ಲ. ಫೋನ್ ಸಂಪರ್ಕವೂ ಸಾಧ್ಯವಾಗದಾಯಿತು. ಅಳಿಯನ ಬಗ್ಗೆ ತಿಳಿಯಲು ಅವನನ್ನು ಸಂಪರ್ಕಿಸಲು ರಾಯರು ಮಾಡಿದ ಪ್ರಯತ್ನಗಳೆಲ್ಲವೂ ವ್ಯರ್ಥವಾದವು. ಹುಟ್ಟಿದ ಮಗು ತಂದೆಯ ಮುಖವನ್ನೇ ನೋಡಲಿಲ್ಲ. ಕಡೆಗೆ ಅಮೆರಿಕದಲ್ಲಿ ಗಂಡನಿಗೆ ಈಗಾಗಲೇ ಮದುವೆಯಾಗಿ ಒಂದು ಮಗುವಿರುವ ಬಗ್ಗೆ ಯಾರಿಂದಲೂ ಸಮಾಚಾರ ತಿಳಿದು ಮೈತ್ರಿ ಧರೆಗಿಳಿದು ಹೋದಳು. ರಾಮರಾಯರಂತೂ ಹೃದಯಾಘಾತದಿಂದ ನೆರಕ್ಕುರುಳಿದರು. ತಂದೆ ಗಂಡ ಇಬ್ಬರನ್ನೂ ಏಕಕಾಲಕ್ಕೆ ಕಳೆದುಕೊಂಡ ಮೈತ್ರಿ ನಿಜವಾಗಿ ಅನಾಥಳಾದಳು. ಅವಳ ದುಃಖ ಅಣ್ಣ ಅತ್ತಿಗೆಯರನ್ನ ಹೆಚ್ಚು ಕಾಲ ಕಾಡಲಿಲ್ಲ. ಅವಳ ಹೆಸರಿನಲ್ಲಿ ಅವಳ ತಂದೆ ಇಟ್ಟಿದ್ದ ಹಣವೆಲ್ಲ ಕರಗುತ್ತಾ ಬಂದಂತೆ ಆ ಮನೆಯಲ್ಲಿ ದಿನ ಕಳೆದಂತೆ ಅವಳ ಬಗ್ಗೆ ಅಸಡ್ಡೆ ಹೆಚ್ಚಿತು. ಇಬ್ಬರ ಹೊಟ್ಟೆ ಬಟ್ಟೆಯ ಪ್ರಶ್ನೆ ಜೊತೆಗೆ ಮಗಳ ವಿದ್ಯಾಭ್ಯಾಸದ ಖರ್ಚು ಬೇರೆ ಎಂದೂ ಅನುಭವಿಸಿದ ದೈನ್ಯ ಭಾವನೆಗಳಲ್ಲಿ ಸಿಕ್ಕು ಮೈತ್ರಿ ಜರ್ಜರಿತಳಾಗಿದ್ದಳು. ತನ್ನ ಕಾಲ ಮೇಲೆ ತಾನು ನಿಲ್ಲಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ. ಧೂಳು ಮೆತ್ತಿದ್ದ ತನ್ನ ಡಿಗ್ರಿ ಸರ್ಟಿಫಿಕೇಟ್ ಹಿಡಿದು ಕೆಲಸಕ್ಕಾಗಿ ಕಾದ ಟಾರು ರಸ್ತೆಗಳ ಮೇಲೆ ಅಲದದ್ದೇ ಅಲದದ್ದು. ಅವಳಿಗೆ ಎಲ್ಲೆಲ್ಲೂ ನಿರಾಶೆಯೇ ಎದುರಾಯಿತು. ನೌಕರಿಗಾಗಿ ಶಾರ್ಟ್ ಹ್ಯಾಂಡ್, ಕಂಪ್ಯೂಟರ್ ಕೋರ್ಸ್ಗಳನ್ನು ಮುಗಿಸಿಕೊಂಡಳು. ಸರ್ಕಾರಿ ಕೆಲಸಕ್ಕೆ ಸೇರುವ ವಯೋಮಿತಿಯು ಮೀರುತ್ತಾ ಬಂದಿತ್ತು. ಕಡೆಯ ಪ್ರಯತ್ನವಾಗಿ ಅವಳಿಂದು ಈ ಸಂದರ್ಶನಕ್ಕೆ ಹಾಜರಾಗಿದ್ದಳು. ಅದು ಈ ಹುದ್ದೆಗೆ ಕೊಂಚ ವಯೋಮಿತಿ ಸಡಿಲಿಕೆ ಇದ್ದುದರಿಂದ ಯಾವುದೋ ದೂರದ ಆಶಾಕಿರಣ ಮಿನುಗಿತ್ತು. ಆದರೆ ಸಂದರ್ಶನಕ್ಕೆ ಹೋಗುವಾಗಿದ್ದ ಅವಳ ಮುಖದ ಮೇಲಿನ ಕಳೆ ಹಿಂತಿರುಗಿ ಬರುವಾಗ ಸತ್ತಿತ್ತು. ಎದೆಯೊಳಗೇನೋ ದುಗುಡ ತಳಮಳ ರಣಗುಡ್ತಿತ್ತು. ಅವಳಿನ್ನೂ ಆಶ್ಚರ್ಯದ ಆಘಾತದಿಂದ ಹೊರಬಂದಿರಲಿಲ್ಲ. ಆ ಕಂಪನಿಯ ಮುಖ್ಯಸ್ಥ ರಘು. ಹೋ, ಅಂದಿನ ಬಡಕಲು ಮೈನ ನಿಸ್ಸಹಾಯಕ ರಘುವೆಲ್ಲಿ, ಇಂದಿನ ಟಿಪ್ ಟಾಪ್ ದಿರಿಸಿನ ಪ್ರೌಢ ಗಂಭೀರ ಈ ವ್ಯಕ್ತಿಯಲ್ಲಿ. ಹಿಂದಿನ ದಿನಗಳೆಲ್ಲ ಕಣ್ಮುಂದೆ ಸರಿಯುತ್ತಾ ಅಂದಿನ ಆ ಘಟನೆ, ತಾನು ರಘುವನ್ನ ಹೀನಾಯವಾಗಿ ಅಪಮಾನಗೊಳಿಸಿದ, ನಾಯಿಗಿಂತಲೂ ಕಡೆಯಾಗಿ ಅವನನ್ನ ನಡೆಸಿಕೊಂಡ ಅಂದಿನ ದಿನದ ಮಾತುಗಳೆಲ್ಲ ನೆನಪಿನಲ್ಲಿ ಉಕ್ಕಿ ಬಂದು ಅವಳ ಮೊಗ ಕಪ್ಪಿಟ್ಟಿತ್ತು. ತನಗೆ ಈ ಕೆಲಸ ಖಂಡಿತ ಸಿಗಲಾರದೆಂಬುದು ಕಾರ್ತಿ ಎನಿಸಿದಾಗ ಮೈತ್ರಿ ಸಂಪೂರ್ಣ ಹತಾಶಳಾದಳು. ಆದರೆ ಅವಳೆಂದೂ ನಿರೀಕ್ಷಿಸಿರದಂತಹ ಊಹಿಸಿರದ ಅವಕಾಶ. ರಘುವಿನ ಸೆಕ್ರೆಟರಿಯಾಗಿ ಅವಳಿಗೆ ಕೆಲಸದ ಆರ್ಡರ್ ಆ ದಿನ ಬಂದೇ ಬಿಟ್ಟಿತ್ತು. ಮೈತ್ರಿಯ ಹೃದಯ ಬಡಿತ ಒಂದೇ ಗಳಿಗೆ ಸ್ತಬ್ಧವಾಯಿತು. ಇದರಲ್ಲೇನಾದರೂ ಸಂಚಿರ್ಬೋದೇ? ಕಳೆದು ಹೋದ ಆ ಅಹಿತಕರ ಘಟನೆ ಮರುಕಳಿಸಿ ಅಪಮಾನದ ದಳ್ಳೂರಿಗೆ ಸಿಕ್ಕಿ ಸಾಯುವುದಕ್ಕಿಂತ ಈ ಕೆಲಸಕ್ಕೆ ಹೋಗದಿರುವುದೇ ಲೇಸೆನಿಸಿತು. ಆದರೆ ಅಣ್ಣ ಅತ್ತಿಗೆಯರ ತಿರಸ್ಕಾರದ ಕಟಕಿ ನುಡಿಗಳು ಹೃದಯ ಕೊರೆದಾಗ ಮೈತ್ರಿ ಮಂಜುಗಡ್ಡೆ ಅಂತಾದಳು. ಎದುರಿಗೆ ನಿಂತ ಮಗಳ ಭವಿಷ್ಯ ಎದೆ ಗುಮ್ಮಿದಾಗ ಮೈತ್ರಿ ನೀರಾದಳು. ಗತ್ಯಂತರವಿಲ್ಲದೆ ಅವಳು ಮರುದಿನವೇ ನಿರುತ್ಸಾಹದ ಭಾರದ ಹೆಜ್ಜೆಗಳನ್ನಿಡುತ್ತಾ ಆ ಕಂಪನಿಯ ಆಫೀಸ್ಗೆ ಹೋಗಿ ಡ್ಯೂಟಿಗೆ ರಿಪೋರ್ಟ್ ಮಾಡಿಕೊಂಡಳು. ಮೊದಲ ದಿನ ರಘುವಿನೆದುರು ನಿಂತು ಡಿಕ್ಟೇಷನ್ ತೆಗೆದುಕೊಳ್ಳುವಾಗ ಟೈಪ್ ಮಾಡಿದ್ದನ್ನ ಅವನು ಮುಂಚಾಚುವಾಗ ಅವಳು ನಡುಗೋಗಿದ್ದಳು. ಅವನ ಕಣ್ಣುಗಳು ಮಾತ್ರ ನಿರ್ವಿಕಾರವಾಗಿ ತಿಳಿಯಾಗಿದ್ದವು. ಸಾಂದರ್ಭಿಕವಾಗಿ ಮೈತ್ರಿಯತ್ತ ಹರಿದ ಅವನ ಒಂದೆರಡು ನೋಟಗಳು ಶೀತಲವಾಗಿ ಇದ್ದುದನ್ನ ಗಮನಿಸಿದ್ರೂ ಅವಳು ಸುಮ್ಮನೆ ಆತಂಕಗೊಂಡಿದ್ದಳು. ಮೈ ಹಿಡಿಯಾಗಿ ಹೋಗಿತ್ತು. ಆಫೀಸಿನ ವ್ಯವಹಾರವನ್ನ ಬಿಟ್ರೆ ಅವನು ಅವಳನ್ನ ತಲೆ ಎತ್ತಿಯೂ ನೋಡಿರಲಿಲ್ಲ. ಅವಳಿಗೂ ಅವನನ್ನ ನೋಡುವ ಧೈರ್ಯವಾಗ್ಲಿ ಸಾಹಸವಾಗ್ಲಿ ಇರಲಿಲ್ಲ. ಅಪರಾಧಿ ಪ್ರಜ್ಞೆ ಅವಳನ್ನ ಒಂದೇ ಸಮನೆ ಕೊರಿತಾ ಇತ್ತು. ಸರ್ ಎಂದವನನ್ನ ಸಂಬೋಧಿಸುವಾಗ್ಲೆಲ್ಲ ಅವಳು ಸತ್ತು ಸತ್ತು ಬದುಕ್ತಾ ಇದ್ದಳು. ಕೆಲಸ ಸಿಕ್ಕ ಎರಡು ಮೂರು ತಿಂಗಳಲ್ಲೇ ಮೈತ್ರಿ ಒಂದು ಸಣ್ಣ ಮನೆ ಬಾಡಿಗೆಗೆ ಹಿಡಿದು ಮಗಳೊಡನೆ ಬೇರೆ ಇರತೊಡಗಿದಳು. ಏಳೆಂಟು ತಿಂಗಳು ಇದೇ ಕಳವಳ ಗಲಿಬಿಲಿಯಲ್ಲಿಯೇ ಕಳೆದಿತ್ತು. ಒಂದು ಸಂಜೆ ಸುಮಾರು ಐದರ ಸಮಯ. ಸಾಹೇಬ್ರು ಕರೆತಿದ್ದಾರೆ ಎಂದು ಅಟೆಂಡರ್ ಅವಳನ್ನ ಕರೆದ.
ಮೈತ್ರಿ ಎದೆ ಡವಡವಿಸಿತು. ಪ್ಯಾಡು ಪೆನ್ಸಿಲ್ನೊಂದಿಗೆ ಚೇಂಬರ್ಗೆ ಧಾವಿಸಿದಳು. ರಘು ಅವಳನ್ನ ನೇರವಾಗಿ ನೋಡುತ್ತಾ ನುಡಿದ, ಡಿಕ್ಟೇಷನ್ ಏನಿಲ್ಲ, ನೀವು ನಮ್ಮನೆಗೊಂದು ದಿನ ಬನ್ನಿ ಅಂತ ಕರೆಯೋಣ ಅಂತ ಹೇಳಿ ಕಳಿಸಿದೆ ಅಷ್ಟೇ. ಮೈತ್ರಿ ಒಳಗೆ ತೆಳ್ಳಗೆ ನಡುಗಿ ಏನು ಉತ್ತರ ನೀಡಲಿಲ್ಲ. ನಾಲ್ಕಾರು ವಾರಗಳ ನಂತರ ಮತ್ತೊಂದು ಸಂಜೆ, ಸುಮಾರು ಅದೇ ಸಮಯ. ಈ ದಿನ ನೀವು ನಮ್ಮ ಮನೆಗೆ ಬರಬೇಕು ಎಂದ. ಕಟ್ಟಪ್ಪಣೆಯಂತಿತ್ತು ಅವನ ಧ್ವನಿ. ಕೀಲುಗೊಂಬೆಯಂತೆ ಅವಳು ಅವನನ್ನ ಮೌನವಾಗಿ ಹಿಂಬಾಲಿಸಿದಳು. ಕಾರು ದೊಡ್ಡ ಬಂಗ್ಲೆ ಮುಂದೆ ನಿಂತಿತು. ದಾರಿಯುದ್ದಕ್ಕೂ ಒಂದೂ ಶಬ್ದವೂ ಮಾತಾಡದ ರಘುಚಂದ್ರ ಕಾರಿನಿಂದಿಳಿದು ಗಂಭೀರವಾಗಿ ಮುಂದಡಿಯಿಟ್ಟ. ಮೈತ್ರಿ ಮೈಯನ್ನ ಇಡೀ ಮಾಡಿಕೊಂಡು ಅವನನ್ನ ಅನುಸರಿಸಿದಳು. ಸುಸಜ್ಜಿತ ಬಂಗ್ಲೆ, ಶ್ರೀಮಂತ ವಾತಾವರಣ, ತನ್ನ ಅಧಿಕಾರ, ಬಂಗಲೆ, ಶ್ರೀಮಂತಿಕೆ, ಬೆಡಗಿನ ಹೆಂಡತಿ, ಮುದ್ದು ಮಕ್ಕಳ ಸಂಪತ್ತನ್ನ ತನ್ನ ಮುಂದೆ ಪ್ರದರ್ಶಿಸಲು, ತನ್ಮೂಲಕ ತನ್ನನ್ನ ಚುಚ್ಚಿ ನೋಯಿಸಲು, ಅಣಕಿಸಲು ಒತ್ತಾಯಪೂರ್ವಕವಾಗಿ ತನ್ನನ್ನಿಲ್ಲಿಗೆ ಕರೆತಂದಿದ್ದಾನೆಂಬುದು ಅವಳಿಗೆ ಅರ್ಥವಾಗಿತ್ತು. ಮೆತ್ತನೆಯ ಸೋಫಾದೊಳಗೆ ಹುದುಗಿ ಹೋದ ಅವಳ ಕೈಗೆ ಅಡುಗೆ ಹುಡುಗ ಸಿಹಿ ತಿಂಡಿಯ ತಟ್ಟೆ ನೆಟ್ಟಾಗ ಅವಳು ಗಲಿಬಿಲಿಗೊಂಡು ರಘುವಿನತ್ತ ನೋಡಿದಳು. ಅವನೂ ಅಷ್ಟೇ ಸಿಹಿಯಾದ ನಗೆ ಬೀರುತ್ತಾ, ತಗೊಳ್ಳಿ ಪರವಾಗಿಲ್ಲ, ಟುಡೇ is my birthday, ಆತ್ಮೀಯರ ಜೊತೆ ಸಿಹಿ ಹಂಚಿಕೊಂಡು ಸೆಲೆಬ್ರೇಟ್ ಮಾಡ್ಕೊಳ್ಳೋಣ ಅಂತ ನಿಮ್ಮನ್ನ ಇವತ್ತು ಕರೆಸ್ದೆ ಅಷ್ಟೇ ಎಂದಾಗ ಅವಳ ಕೈ ನಸುವಾಗಿ ಕಂಪಿಸಿತು. ನಿಮ್ಮ ಮನೆಯವರೆಲ್ಲ ಎಲ್ಲಿ ಕಾಣ್ತಾ ಇಲ್ವಲ್ಲ ಎಂದು ಸುತ್ತಲೂ ದಿಟ್ಟಿಸಿದಳು. ಮತ್ತ್ಯಾರಿರ್ಬೇಕು? ಅವನ ತುಟಿ ಅಂಚಿನಲ್ಲಿ ಕೆಣಕು ಇಣುಕಿತು. ಅಂದ್ರೆ ನಿಮ್ಮ ಮನೆಯವರೆಲ್ಲ? ಅವಳ ಧ್ವನಿ ತೆಳುವಾಗಿತ್ತು. ಇವರೇ ನಮ್ಮ ಮನೆಯವರು. ಅಡುಗೆ ಭಟ್ಟ, ಡ್ರೈವರ್, ಗೂರ್ಖ, ಮಾಲಿ. ಮೈತ್ರಿಯ ಮೊಗದಲ್ಲಿ ವಿಷಾದ ಪಸರಿಸಿ ಕಣ್ಣುಗಳು ಕಿರಿದುಗೊಂಡವು. ರಘು, ನೀನು ಅನಾಥ, ಬಡವ, ನಿನ್ನ ಮದುವೆಯಾಗೋ ಯೋಗ್ಯತೆ ಇಲ್ಲ. ಅಹಂ ಮೆತ್ತಿದ ಅವಳದೇ ದನಿಯ ಕರ್ಕಶ ನುಡಿಗಳು ಹಿಂದಕ್ಕೆ ಪುಟಗೊಟ್ಟು ನೆಗೆದು ಬಂದು ಅವಳೆದೆಯನ್ನ ಜೋರಾಗಿ ಬಡಿಯತೊಡಗಿತು. ತುಂಬಿದ ಕಣ್ಣಾಲಿಗಳನ್ನ ತಗ್ಗಿಸಿದಳು ಮೈತ್ರಿ. ನೆಲದ ಮೇಲೆರಡು ತುಟ್ಟಿಟ್ಟವು. ನಾಚಿಕೆ ವಿಷಾದದಿಂದ ಹಿಂಡುತ್ತಿದ್ದ ಅವಳ ಅಂತರಂಗದೊಳಗೆ ಅಲ್ಲೋಲ ಕಲ್ಲೋಲ. ತಟ್ಟನೆ ಮೈತ್ರಿ ಮೇಲೆದ್ದು ಬಾಗಿಲತ್ತ ನಡೆದಳು. ಮೈತ್ರಿ, ಒಂದು ನಿಮಿಷ. ರಘುವಿನ ಕಂಠ ಅವಳನ್ನ ತಡೆದು ನಿಲ್ಲಿಸಿತು. ಬಾ ಮೈತ್ರಿ, ಕೂತ್ಕೋ. ನಿನ್ನ ಕ್ಲೋಸ್ ಫ್ರೆಂಡ್ ಕಲೀಗ್ ವೀಣಾಳಿಂದ ನಿನ್ನ ವಿಷಯವೆಲ್ಲ ತಿಳಿತು. I am so sorry. ನಿಂತ ನೆಲ ಬಾಯಿ ಬಿಡಬಾರ್ದೆ ಎನಿಸಿ ಅವಳು ಇಂಚು ಇಂಚೆ ಕುಸಿಯತೊಡಗಿದಳು. ಮುಖ ಕೆಂಪಾಗಿ ಹಬೆ ರಾಚುತ್ತಿತ್ತು. ಅವನ ಧ್ವನಿಯಲ್ಲಿ ವ್ಯಂಗ್ಯದೊಡನೆ ಕರುಣೆಯ ಟಿಸಿಲನ್ನ ಗುರುತಿಸಿ ಅವಳ ಮೈ ಕಂಪಿಸತೊಡಗಿತು. Maitri, how dare you are ಅಂತ ನೀನು ಕೋಪ ಮಾಡ್ಕೊಂಡು ನನ್ನ ಇನ್ನೊಂದು ಕಪಾಳಕ್ಕೆ ಬೀಸಿ ಒಡೆಯದೇ ಇದ್ರೆ ಇನ್ನೊಂದು ಮಾತು. ಢವಢವಿಸುತ್ತಿದ್ದ ತನ್ನ ಹೃದಯವನ್ನ ಅವಳು ಎಡಗೈಯಲ್ಲಿ ಒತ್ತಿಕೊಳ್ಳುತ್ತಾ ಅವನೆಡೆ ಪ್ರಯಾಸದಿಂದ ನೋಟ ಹರಿಸುವ ಸಾಹಸವನ್ನ ಮಾಡಿದಳು. ಅವನ ಧ್ವನಿ ಶಾಂತವಾಗಿತ್ತು. ನನ್ನದು ದಾರ್ಷ್ಟ್ಯ ಅಂತ ಭಾವಿಸ್ತಿದ್ರೆ ಒಂದು ಕೋರಿಕೆ ಮೈತ್ರಿ, ನನ್ನ ಮನ ಮನೆಗಳೆರಡು ಇನ್ನೂ ಖಾಲಿ ಇವೆ. ನಿನ್ನ ಅಭ್ಯಂತರವಿಲ್ಲದಿದ್ರೆ ನೀನು ಮತ್ತು ನಿನ್ನ ಮಗಳು ಇಬ್ರು ಬಂದು ಇಲ್ಲೇ ಇರ್ಬೋದಲ್ವಾ? ಅವನ ದನಿ ಅಲೆ ಅಲೆಯಾಗಿ ತೇಲಿ ಬಂದು ಅವಳ ಕಿವಿಯಲ್ಲಿ ಮೊರೆಯತೊಡಗಿತು. ನಿರ್ಗರ್ವ, ವಿನಯ, ಕ್ಷಮೆ, ಔದಾರ್ಯ, ಔನ್ನತ್ಯ, ಸಜ್ಜನಿಕೆಗಳ ಸಂಗಮದಂತಿದ್ದ ಅವನ ಅನಿರೀಕ್ಷಿತ ಆಹ್ವಾನ ಕಂಡು ಮೈತ್ರಿ ಲಜ್ಜೆ ಪಶ್ಚಾತ್ತಾಪಗಳಿಂದ ಕುಬ್ಜಳಾಗಿ ಕರಗತೊಡಗಿದಳು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.